ನಿಮಗೆ ಅಡಿಕೆನಲ್ಲಿ ಕ್ರಾಸ್ ಕಣ್ಣು ಹೋಗುತ್ತೆ. ಹಲೋ ಸ್ನೇಹಿತರೆ, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಅಡಿಕೆ ಗಿಡಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕ್ತಾ ಇದ್ದೀನಿ. ಯಾವ್ದ್ಯಾವ್ದು ಹಾಕ್ತಾ ಇದ್ದೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾವು ಅಡಿಕೆ ಗಿಡಗಳಿಗೆ ಸೂಪರ್ ಪೊಟ್ಯಾಶ್ ಯೂರಿಯಾ ಎಷ್ಟು ಮುಖ್ಯನೋ ಮೈಕ್ರೋ ನ್ಯೂಟ್ರಿಯೆಂಟ್ಸು ಅಥವಾ ಸೆಕೆಂಡರಿ ನ್ಯೂಟ್ರಿಯೆಂಟ್ಸು ಸಹ ಅಷ್ಟೇ ಮುಖ್ಯವಾಗಿರುತ್ತೆ. ನಾನಿವತ್ತು ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕೋಣ ಅಂತ ತೋಟಕ್ಕೆ ಬಂದಿದ್ದೀನಿ. ಯಾವುದೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸು ತೋಟಕ್ಕೆ ಹಾಕ್ತಾ ಇದ್ದೀನಿ ಮತ್ತು ಯಾವ ಪ್ರಮಾಣದಲ್ಲಿ ಹಾಕ್ತಾ ಇದ್ದೀನಿ, ಬುಡಕ್ಕೆ ಹೇಗೆ ಪೌಡ್ರ್ ರೂಪದಲ್ಲಿ ಹಾಕ್ತಾ ಇದ್ದೀನ, ಲಿಕ್ವಿಡ್ ರೂಪದಲ್ಲಿ ಹಾಕ್ತಾ ಇದ್ದೀನಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಇರುತ್ತೆ, ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನೋಡಿ, ಇದು ಎಲ್ಲೋ ಹೂವು ಆಗುತ್ತೆ ನೋಡಿ, ಆದರೂ ಗಿಡ ಅದ್ರ ಮೇಲೆ ಮತ್ತೊಂದಷ್ಟು ಏನೋ ಒಂದು ಗಿಡ ಬೆಳ್ಕೊಂಡಿದೆ. ಇದು ಈ ಗಿಡ ಏನು ಮಾಡುತ್ತೆ, ಆ ಅರ್ಶಿನ ಹೂವಾಗಿರೋ ಗಿಡನ ಸಾಯಿಸುತ್ತೆ ಅಂತ ಹೇಳ್ತಾರೆ. ನೋಡಬೇಕು, ನಿಮ್ಮ ಕಡೆ ಏನಾದ್ರು ಈ ರೀತಿ ಗಿಡ ಇದ್ದರೆ ಇದ್ರ ಬಗ್ಗೆ ಏನು ರಿಸಲ್ಟು ತಿಳಿಸಿ ಸ್ನೇಹಿತರೆ. ನಾನಿವತ್ತು ಅಡಿಕೆ ಗಿಡಗಳಿಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಕ್ತಿದ್ದೀನಿ ಅಂತ ಹೇಳಿದೆ. ಇವತ್ತು ಯಾವುದಪ್ಪ ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಕ್ತಿದ್ದೀನಿ ಅಂದರೆ, ನಾನು ಇವತ್ತು ಬರೀ ಜಿಂಕು ಮತ್ತು ಬೋರಾನ್ ಹಾಕ್ತಾಯಿದ್ದೀನಿ. ಈಗ ಮೈಕ್ರೋನ್ಯೂಟ್ರಿಯೆಂಟ್ಸು ನಾನು ಏನು ಮಾಡ್ತಿದ್ದೀನಿ ಅಂದರೆ ಲಿಕ್ವಿಡ್ ರೂಪಕ್ಕೆ ಮಾಡಿ ಲಿಕ್ವಿಡನ್ನು ಅಡಿಕೆ ಗಿಡಗಳ ಬುಡಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಈಗ ಡ್ರಮ್ಮಿಗೆ ನೀರು ತುಂಬಿಸ್ತಾ ಇದ್ದೀವಿ. ಡ್ರಮ್ಮಿಗೆ ನೀರು ತುಂಬಿಸಿ ಅದನ್ನು ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ನಾನು ನೀರು ಮಾಡಿಕೊಂಡು ಬುಡಕ್ಕೆ ಒಂದು ಲೀಟ್ರ್ ಅಥವಾ ಎರಡು. ಸ್ನೇಹಿತರೆ, ಏನಪ್ಪ ಅಂದರೆ ಅಡಿಕೆ ಗಿಡಗಳಲ್ಲಿ ಕ್ರಾಸ್ ಕಣ್ಣು ಬರೋದು ಅಥವಾ ನಿಮಗೆ ಸುಳಿ ಕೊಳೆ ರೋಗ, ತುಂಡೆನಲ್ಲಿ ಸುಳಿ ಕೊಳ್ತೋಗಿ ಹಾಗೆ ಮತ್ತೆ ತುಂಡೆ ಅಲ್ಲೇ ಕಟ್ಟಾಗಿ ಬೀಳುತ್ತೆ ಅಂಥ ಪ್ರಾಬ್ಲಮ್ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಇದ್ದರೂ ಆ ರೀತಿ ಇದಾಗುತ್ತೆ. ಮತ್ತೊಂದೇನಪ್ಪ ಅಂದರೆ ಜಿಂಕು ಬೋರಾನು ಮೇಯ್ನ್ ಡಿಫಿಷಿಯನ್ಸಿಯಿಂದ ನಿಮಗೆ ಅಡಿಕೆನಲ್ಲಿ ಕ್ರಾಸ್ ಕಣ್ಣು ಹೋಗುತ್ತೆ ನೋಡಿ, ಈ ರೀತಿ ಕ್ರಾಸ್ ಕಣ್ಣು ಬರುತ್ತೆ. ಅದು ನಮ್ಮ ಸಸಿ ಮರಗಳಲ್ಲಿ ಜಾಸ್ತಿ ಇರುತ್ತೆ, ಹಳೆ ಮರಕ್ಕಿಂತ ಸಸಿ ಮರಗಳಲ್ಲಿ ಜಾಸ್ತಿ ಇರುತ್ತೆ. ಇದು ಮೇಯ್ನು ಜಿಂಕ್ ಪ್ರಾಬ್ಲಮಿಂದ ಈ ರೀತಿ ಆಗುತ್ತೆ. ಹಾಗಾಗಿ ನಾವು ಕರೆಕ್ಟಾಗಿ ಮಣ್ಣು ಪರೀಕ್ಷೆ ಮಾಡಿಸಿ ನಮ್ಮ ತೋಟಕ್ಕೆ ಎಷ್ಟು ಜಿಂಕ್ ಬೇಕು, ಬೋರಾನ್ ಎಷ್ಟು ಬೇಕು, ಆಮೇಲೆ ಅದ್ರ ಜೊತೆ ಇನ್ಯಾವ್ದಾದ್ರು ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವ್ದಾದ್ರು ಕಡಿಮೆ ಇದೆಯಾ. ಸ್ನೇಹಿತರೆ, ನಾನೀಗ ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಲಿಕ್ವಿಡ್ ಮಾಡಿ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ನಾನು ನಾನಿನ್ನು ಬೇಸಾಯ ಮಾಡೋದು ಸ್ವಲ್ಪ ಲೇಟ್ ಇದೆ. ಈಗ ಹಿಂಗಾರ ಎಲ್ಲ ಬರೋ ಟೈಮು. ಈಗ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಾದ್ರು ಡಿಫಿಷಿಯನ್ಸಿ ಇದ್ದರೆ ನಮಗೆ ಬರುವ ಹಿಂಗಾರದಲ್ಲಿ ಸರಿಯಾಗಿ ಕಾಳುಗಳು ಎಲ್ಲ ನಿಲ್ಲೋದಿಲ್ಲ, ಹರಳೆಲ್ಲ ಉದುರೋದು ಅಥವಾ ಹಿಂಗಾರಗಳು ಸತ್ತೋಗೋದು ಈ ರೀತಿ ಎಲ್ಲ ಆಗುತ್ತೆ. ನಾನು ಹಾಗಾಗಿ ಈಗ ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ನಾನು ಡೈರೆಕ್ಟಾಗಿ ಲಿಕ್ವಿಡ್ ಮಾಡಿ ಅಡಿಕೆ ಗಿಡಕ್ಕೆ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಾನೀಗ ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವ್ದು ಕೊಡ್ತಾ ಇದ್ದೀನಿ ಅಂದರೆ, ನಾನೀಗ ಜಿಂಕ್ ಮತ್ತು ಬೋರಾನ್ ಮಾತ್ರ ಕೊಡ್ತಾ ಇದ್ದೀನಿ. ನೋಡಿ, ಇದು ಜಿಂಕ್, ಇದು ಇದು ಒನ್ ಕೆ ಜಿ ಪ್ಯಾಕ್, ಇದು ಇದು ಟೂ ಹಂಡ್ರೆಡ್ ಲೀಟ್ರ್ ನೀರಿಗೆ ಒಂದು ಪ್ಯಾಕ್ ಹಾಕ್ತಾ ಇದ್ದೀನಿ.
ಇದರಲ್ಲಿ ನೋಡಿ ಜಿಂಕ್ ಎಷ್ಟಿದೆ ಅಂತ ಹಾಕಿದ್ದಾನೆ. ಜಿಂಕ್ ತರ್ಟಿ ತ್ರೀ ಪರ್ಸೆಂಟ್ ಇದೆ. ಇದ್ರ ಜೊತೆ ಸಲ್ಫರ್ ಸಹ ಇದೆ ಫಿಫ್ಟೀನ್ ಪರ್ಸೆಂಟು. ಇದ್ರ ಜೊತೆ ನಾನು ಮತ್ತೆ ಬೋರಾನ್ ಸಹ ಹಾಕ್ತಾ ಇದ್ದೀನಿ. ಬೋರಾನ್ ಇದರಲ್ಲಿ ಟ್ವೆಂಟಿ ಪರ್ಸೆಂಟ್ ಇದೆ. ಇದು ಎರಡು ಕ್ರಿಯಾಸಿನ್ ಅಂತ ಕಂಪ್ನಿದು. ಇದು ಎರಡು ಒಂದೊಂದು ಕೆ ಜಿ ಪ್ಯಾಕ್ ಆಗುತ್ತೆ. ಎರಡು ಒಂದೊಂದು ಕೆ ಜಿ ಪ್ಯಾಕನ್ನು ನಾನು ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ನಾನು ಬುಡಕ್ಕೆ ಸಾಧಾರಣವಾಗಿ ಒಂದೂವರೆಯಿಂದ ಎರಡು ಲೀಟ್ರ್ ಹಾಕ್ತಾ ಹೋಗ್ತೀನಿ. ಹಾಗಾಗಿ ನಾನು ಒಂದೊಂದು ಕೆ ಜಿ ಹಾಕ್ಕೊತೀನಿ. ಕೆಲವರು ಎರಡು ಕೆ ಜಿ ಜಿಂಕು ಎರಡು ಕೆ ಜಿ ಬೋರಾನ್ ಹಾಕ್ತಾರೆ. ಆಗ ಗಿಡಗಳಿಗೆ ಒಂದೊಂದು ಲೀಟ್ರ್ ಹಾಕ್ತಾ ಹೋದರೆ ಸಾಕಾಗುತ್ತೆ. ನಾನಿಲ್ಲಿ ಕರೆಕ್ಟಾಗಿ ಒಂದರಿಂದ ಒಂದೂವರೆ ಲೀಟ್ರು ಹಾಕ್ತಾ ಹೋಗ್ತೀನಿ ಅಷ್ಟೇ. ಸ್ನೇಹಿತರೆ, ಇನ್ನೊಂದು ಜಿಂಕು ಬೋರಾನು ಹತ್ತು ಕೆ ಜಿ ಬ್ಯಾಗ್ ಬರುತ್ತೆ. ಅದು ನೀವು ಫರ್ಟಿಲೈಸರ್ ಜೊತೆ ಮಿಕ್ಸ್ ಮಾಡಿ ಹಾಕೊಳ್ಬೋದು. ನೀವು ಈ ರೀತಿ ಲಿಕ್ವಿಡ್ ಮಾಡೇ ಹಾಕಬೇಕಂತ ಏನಿಲ್ಲ. ನೀವು ಬೇಸಾಯ ಮಾಡುವಾಗ ಎನ್ ಪಿ ಕೆ ಕೊಡ್ತೀರಲ್ಲ, ಅದ್ರ ಜೊತೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮಿಕ್ಸ್ ಮಾಡಿ ಹಾಕೊಳ್ಬೋದು. ನಾನು ಹಿಂದಿನ ಸಲ ಎಲ್ಲ ಅದೇ ರೀತಿ ಮಾಡಿದ್ದೆ, ನಿಮ್ಗೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ. ಈ ಸಲ ನಾನು ಈ ರೀತಿ ಪೌಡ್ರು ತಂದು ಹಾಕ್ತಾಯಿದ್ದೀನಿ. ಏನಪ್ಪ ಅಂದರೆ ಈ ಹಿಂಗಾರ ಸಾಯುವಂಥ ರೋಗ ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಇದು ಜಿಂಕು ಬೋರಾನು ಸ್ವಲ್ಪ ಕೊಡೋದ್ರಿಂದ ಆ ರೀತಿ ಕಾಯಿಲೆಗಳೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ. ನೀವಿದು ಕಾಫಿ ಗಿಡ ಎಲ್ಲ ಇದ್ದರೆ ಕಾಫಿ ಗಿಡಕ್ಕೆ ನೀವು ಇದನ್ನು ಸ್ಪ್ರೇ ಸಹ ಮಾಡ್ಬೋದು, ಮತ್ತು ನೀವು ಬೇಕಾದ್ರೆ ಬುಡಕ್ಕೆ ಸಹ ಹಾಕ್ಬೋದು. ಇದು ಬುಡಕ್ಕಾದರೆ ನೀವು ಕಾಫಿ ಗಿಡಕ್ಕೆ ಒಂದು ಲೀಟ್ರ್ ಸಾಕಾಗುತ್ತೆ. ಇನ್ನು ಕೆಲವರು ಡ್ರಿಪ್ ಇರಿಗೇಷನಲ್ಲೆಲ್ಲ ನೀರು ಕೊಡ್ತಾರಲ್ಲ, ಅವರಿಗೆಲ್ಲ ಬೆಸ್ಟ್ ಇದು. ಈ ಒಂದೊಂದು ಕೆ ಜಿ ಪ್ಯಾಕು ಅದಕ್ಕೆ ಎಷ್ಟು ಬೇಕು ನೋಡಿ ಅಳತೆ ಮಾಡಿ ಹಾಕಲಿಕ್ಕೆ ತುಂಬ ಒಳ್ಳೆಯದು. ಇನ್ನು ಕೆಲವರು ಡ್ರಿಪ್ ಇರಿಗೇಷನಲ್ಲಿ ಕೊಡ್ತಾರೆ. ಡ್ರಿಪ್ ಇರಿಗೇಷನಲ್ಲಿ ಈ ಫರ್ಟಿಲೈಸರು, ಈ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡೋದು ತುಂಬ ಈಸಿ. ಸ್ನೇಹಿತರೆ, ನಾನು ಮೋಟ್ರ್ನಲ್ಲಿ ನೀರು ಹಾಕೊತಿದ್ದೆ. ಮೋಟ್ರ್ನಲ್ಲಿ ನೀರು ಹಾಕಲಿಕ್ಕೆ ಕರೆಂಟ್ ಇಲ್ಲ, ಅದಕ್ಕೋಸ್ಕರ ನಾನೀಗ ಬಾವಿನಲ್ಲಿ ಸೇದು ಹಾಕ್ತಾಯಿದ್ದೀನಿ. ನೋಡಿ, ಬಾವಿಲಿ ಫುಲ್ ಇದೆ ನೀರು, ನೆಲದ ಲೆವೆಲ್ಲಿಗಿದೆ. ಇನ್ನು ನೀರು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಹಾಗಾಗಿ ಕಾಫಿ ಹಣ್ಣೆಲ್ಲ ಕುಯ್ದಾಗಬೇಕು ನೀರು ಹೊಡಿಬೇಕಾದ್ರೆ. ಸ್ನೇಹಿತರೆ ನೋಡಿ, ಇದು ಬೋರಾನು. ಬೋರಾನ್ ಹೇಗಿದೆ ನೋಡಿ, ಫುಲ್ ವೈಟ್ ಕಲರ್ ಇದೆ. ಇದು ವಾಟರ್ ಸಾಲ್ಯುಬಲ್ಲು, ನೀರಲ್ಲಿ ಫುಲ್ ಕರಗುತ್ತಿದು. ನಾನೀಗೊಂದು ಅರ್ಧ ಡ್ರಮ್ ನೀರು ತುಂಬಿಸ್ಕೊಂಡಿದ್ದೀನಿ. ಅದು ಫುಲ್ ಎರಡು ಪ್ಯಾಕನ್ನು ಒಡೆದು ಹಾಕ್ಕೊಂಡು ಆಮೇಲೆ ಫುಲ್ಲು ಕರಗಿಸ್ಕೊಂಡು ಮತ್ತೆ ಉಳಿದಿದ್ದ ನೀರನ್ನು ಹಾಕ್ತೀನಿ. ಸ್ನೇಹಿತರೆ ನೋಡಿ, ಇದು ಜಿಂಕು. ಇದು ಸಹ ವೈಟ್ ಕಲರ್ ಇದೆ. ಇದು ನೋಡಲಿಕ್ಕೆ ಸಾಲ್ಟ್ ನೋಡಿದಾಗ ಆಗುತ್ತೆ. ಇದು ಸ್ವಲ್ಪ ಸಾಲ್ಟ್ ಟೈಪ್ ಇದೆ, ಅದು ಸ್ವಲ್ಪ ಪೌಡ್ರ್ ಟೈಪ್ ಇದೆ, ಅಕ್ಕಿ ಹಿಟ್ಟು ಟೈಪ್ ಇದೆ. ಇದನ್ನು ಹಾಕ್ತಾ ಇದ್ದೀನಿ.
ಸ್ನೇಹಿತರೆ, ನಾನು ಒಂದು ಒಂದೂವರೆ ಲೀಟ್ರು ಹಾಕ್ತಾ ಇದ್ದೀನಿ, ಹಾಗಾಗಿ ನಾನು ಒಂದೊಂದೇ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಲಿಕ್ವಿಡ್ ರೆಡಿಯಾಗಿದೆ, ಫುಲ್ ವೈಟ್ ಕಲರ್ ಇದೆ. ಸ್ನೇಹಿತರೆ ನೋಡಿ, ನಾವು ಈ ರೀತಿ ಎಲ್ಲದಕ್ಕೂ ಒಂದು ಎರಡೆರಡು ಡಬ್ಬಿ ಹಾಕ್ತಾ ಹೋಗ್ತಿದ್ದೀವಿ. ಅಂದರೆ ಒಂದು ಒಂದೂವರೆ ಲೀಟ್ರು ಎಲ್ಲ ಗಿಡಕ್ಕೂ ಬೀಳುತ್ತೆ. ಬೇಕಾದರೆ ವರ್ಷಕ್ಕೆ ಎರಡು ಸಲ ಬೇಕಾದ್ರೆ ಕೊಡ್ಬೋದು, ಪರ್ಸೆಂಟೇಜ್ ಕಡಿಮೆ ಮಾಡಿಕೊಂಡು. ಫುಲ್ಲು ಮೋಡ ಆಗಿದೆ, ಮಳೆ ಬರುತ್ತಾ ಏನೋ ಗೊತ್ತಿಲ್ಲ, ಮಳೆ ಬರುವ ಮುನ್ಸೂಚನೆ ಇದೆ. ಮಳೆ ಬಂದರೆ ಮೊನ್ನೆ ಕಾಳುಮೆಣಸು ನೆಟ್ಟಿದ್ದಕ್ಕೆಲ್ಲ ಚೆನ್ನಾಗಾಗುತ್ತೆ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.